ಬೆಂಗಳೂರಲ್ಲಿ ಅಯೋಧ್ಯೆ ರಾಮ ಪ್ರಾಣ ಪ್ರತಿಷ್ಠಾಪನಾ ಸಂಭ್ರಮ. ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆ ಪ್ರಯುಕ್ತ ದೊಡ್ಡ ಗಣಪತಿಗೆ ಬೆಂಡೆ ಅಲಂಕಾರ. ದೊಡ್ಡ ಗಣೇಶನ ದೇವಸ್ಥಾನದಲ್ಲಿ ವಿಜೃಂಭಣೆಯ ಪೂಜೆ. ದೊಡ್ಡ ಗಣೇಶನಿಗೆ ಬೆಣ್ಣೆ ಅಲಂಕಾರ ಮಾಡಿ ವಿಶೇಷ ಪೂಜೆ. ರಾಮ ಸೇತುವೆ ಬಳಕೆಯಾಗಿದ್ದ ಕಲ್ಲನ್ನ ಭಕ್ತರು ಕಂಡು ಪುನೀತ.
ಶ್ರೀ ಮಹಾಗಣಾಧಿಪತಯೇ ನಮಃ. ಶ್ರೀ ದೊಡ್ಡಗಣಪತಿ ಮಹಾದೇವಸ್ಥಾನ ಇತಿಹಾಸ ಪ್ರಸಿದ್ಧ ದೇವಸ್ಥಾನ ಇದು. ಇಡೀ ವಿಶ್ವದಿಂದ ಎಲ್ಲರೂ ಬಂದು ಇಲ್ಲಿ ಗಣಪತಿ ದರ್ಶನವನ್ನು ಮಾಡ್ತಾರೆ. ಈ ದಿನ ಅಲ್ಲಿ ಅಯೋಧ್ಯೆಯಲ್ಲಿ ರಾಮೋತ್ಸವವನ್ನು ಓಪನ್ ಮಾಡ್ತಾ ಇರೋದ್ರಿಂದ ರಾಮಾಯಣ ಕಾಲದೊಂದು ರಾಮಸೇತು, ರಾಮಶಿಲೆ ಅಂತ ಏನು ಕರಿತೀವಿ, ಆ ಶಿಲೆ ನಮ್ಮ ವಂಶ ಪಾರಂಪರ್ಯವಾಗಿ ನಮ್ಮ ಮನೇಲಿತ್ತು. ಈ ದಿನ ಇಲ್ಲಿ ದೊಡ್ಡಗಣಪತಿ ದೇವಸ್ಥಾನಕ್ಕೆ ತಂದು ಎಲ್ಲರಿಗೂ ಪ್ರದರ್ಶನ ಮಾಡಬೇಕು ಅಂತ ಮಾಡಿದ್ದೀವಿ. ಇದು ರಾಮಶಿಲೆ ಅಂತ. ರಾಮಾಯಣ ನಡಿಬೇಕಾದಾಗ ಲಂಕಾವನ್ನು ದಾಟಕ್ಕೆ ಹೋದಾಗ ಕಲ್ಲುಗಳನ್ನ ಹಾಕ್ತಾರೆ ಸಮುದ್ರದಲ್ಲಿ, ಅದು ಮುಳುಗ್ತಾ ಬರುತ್ತೆ. ಜೈ ಶ್ರೀ ರಾಮ್ ಅಂತ ಬರೆದಾಗ ಆ ಕಲ್ಲುಗಳು ತೇಲುತ್ತೆ. ಆ ಸೇತುವೆ ಮುಖಾಂತರ ಅವರು ಲಂಕೆಯನ್ನು ತಲುಪಿ ವಿಜಯೋತ್ಸವವನ್ನು ಆಚರಣೆ ಮಾಡ್ತಾರೆ. ಜೈ ಶ್ರೀರಾಮ್.